Welcome to my channel. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮೊಟ್ಟೆಯಿಂದ ಒಂದು ಪಲ್ಯನ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಮೊದಲಿಗೆ ಮೊಟ್ಟೆ ತೊಗೊಂಡಿದ್ದೀನಿ, ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ. ನಾ ಇಲ್ಲಿ ಅಡುಗೆಗೆ ಸಾಂಬಾರಿಗೆ ಯೂಸ್ ಮಾಡೋ ಸಾಂಬಾರು ಪುಡಿ ಮತ್ತು ಚಿಲ್ಲಿ ಪೌಡರು, ಉಪ್ಪು ತೊಗೊಂಡಿದ್ದೀನಿ. ಹೇಗೆ ಮಾಡೋದಂತ ಹೇಳ್ತೀನಿ ಬನ್ನಿ. ಮೊದಲಿಗೆ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಕಾದ ನಂತರ ನಾವು ಅದಕ್ಕೆ ಸಾಸಿವೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಬೇಕು. ನೀಟಾಗಿ ಫ್ರೈ ಆದಮೇಲೆ ನಾವು ಹೆಚ್ಚಿರೋ ಅಂಥ ಈರುಳ್ಳಿ ಹಾಕ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ದೀನಿ ಈರುಳ್ಳಿ, ಯಾಕೆ ಅಂದರೆ ಇವತ್ತು ನನ್ನ ತಂಗಿ ಬಂದಿದ್ದಾರೆ ಮನೆಗೆ. ಸೊ ಹಾಗಾಗಿ ನಾನು ಪಲ್ಯನ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಕ್ವಾಂಟಿಟಿ ನೀವು ಎಷ್ಟು ತೊಗೊಂಡ್ರೂ ತುಂಬ ಚೆನ್ನಾಗಿರತ್ತೆ. ಈರುಳ್ಳಿ ಬೇಗ ಫ್ರೈ ಆಗಲಿ ಅಂತ ನಾನು ಇಲ್ಲಿ ಪುಡಿ ಉಪ್ಪು ಹಾಕಿದ್ದೀನಿ, ಹಾಕ್ತಾಯಿದ್ದೀನಿ. ನೋಡಿ ಫ್ರೈ ಆಗಿದೆ. ಈಗ ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಟೊಮೊಟೊನೂ ಕೂಡ ಬೇಗನೆ ಫ್ರೈ ಆಗಿಬಿಡತ್ತೆ. ನಾನು ತುಂಬ ಹಣ್ಣಾಗಿರೋಂಥ ಟೊಮೊಟೊನೇ ತೊಗೊಂಡಿದ್ದೀನಿ. ನೀಟಾಗಿ ಫ್ರೈ ಆಗುತ್ತೆ, ಅದು ತುಂಬ ಬೇಯೋದು ಬೇಡ, ಜಸ್ಟ್ ಸಾಫ್ಟ್ ಆದರೆ ಸಾಕು. ಅದಾದಮೇಲೆ ನಾನು ಪೌಡರ್ಗಳು ಏನು ಇಟ್ಕೊಂಡಿದ್ದೆ ಆ ಪೌಡರ್ಗಳನ್ನ ಹಾಕೋತಾ ಇದ್ದೀನಿ. ಆ ಪೌಡರ್ಗಳು ಹಾಕ್ಬಿಟ್ಟು ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಈ ಫ್ರೈ ಮಾಡ್ಕೋಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಹಸಿ ವಾಸನೆ ಹೋಗಿದೆಯಾ ಹೇಗೆ ಅಂತ. ಇದಕ್ಕೆ ನಾವಿವಾಗ ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀವಿ. ತೆಂಗಿನಕಾಯಿ ತುರಿ ಬಂದು ನಿಮಗೆ ಆಪ್ಷನ್ನು, ಇಷ್ಟಪಡೋರು ಮತ್ತು ಕ್ವಾಂಟಿಟಿ ಜಾಸ್ತಿ ಬೇಕು ಅನ್ನೋರು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೋಬೋದು, ಇಲ್ಲ ಅಂದರೆ ತೊಂದರೆ ಇಲ್ಲ, ಹಸಿ ತೆಂಗಿನಕಾಯಿ ತುರಿ ಆಪ್ಷನ್ ಅಷ್ಟೆ. ಇದು ಫ್ರೈ ಆಗಿದೆ ನೋಡಿ ನೀಟಾಗಿ. ನಾವು ಇದಕ್ಕಿವಾಗ ಮೊಟ್ಟೆ ಹೊಡೆದ್ಬಿಟ್ಟು ಹಾಕ್ಕೋಬೇಕು. ಮೊಟ್ಟೆ ಹೊಡೆದು ಹಾಕೋತಾ ಇದ್ದೀನಿ. ಇವಾಗ ನಾನು ಐದು ಮೊಟ್ಟೆ ತೊಗೊಂಡಿದ್ದೀನಿ. ಒಂದು ಮೊಟ್ಟೆಯಲ್ಲಿ ಕೂಡ ಮಾಡ್ಬೋದು. ಏ ಒಂದು ಮೊಟ್ಟೆಯಲ್ಲಿ ಒಂದು ಮೊಟ್ಟೆ ತೊಗೊಂಡ್ರೆ ನೀವು ಅದೇ ಮಿಕ್ಕಿದ ಕ್ವಾಂಟಿಟಿ ಎಲ್ಲ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ನಿಮಗೆ ಒಂದು ಮೊಟ್ಟೆಯಲ್ಲೂ ಕೂಡ ಮಾಡ್ಕೋಬೋದು. ನಾನೀಗ ಮೊಟ್ಟೆ ಹೊಡೆದು ಹಾಕಿರೋದನ್ನ ನಾವು ಹವ ಆ ತಕ್ಷಣಕ್ಕೇ ನಾವು ತಿರುಗಿಸ್ಬಾರ್ದು. ಒಂದು ನಿಮಿಷ ಅಥವಾ ಎರಡು ನಿಮಿಷ ಬಿಡಬೇಕು. ಅದು ಬಿಟ್ಟಾಗ ಅದು ದೊಡ್ಡ ದೊಡ್ಡ ಸ್ಲೈಸ್ ಥರ ಆಗತ್ತೆ. ಇಮ್ಮಿಡಿಯೇಟ್ ಕೆದಕ್ಬಿಟ್ರೆ ಏನಾಗುತ್ತೆ, ತೆಂಗಿನಕಾಯಿ ತುರಿ ಥರ ಚಿಕ್ಕ ಚಿಕ್ಕ ಸ್ಲೈಸ್ಗಳು ಬರುತ್ತೆ. ಆವಾಗ ನೀವು ಮೊಟ್ಟೆ ತಿಂತಾ ಇದ್ದೀನಾ ಅಥವಾ ಕಾಯಿ ತಿಂತಿದ್ದೀನಾ ಅನ್ನಂಗೆ ಆಗತ್ತೆ. ಸೊ ನೀವು ಒಂದು ಎರಡು ನಿಮಿಷ ಬಿಟ್ಟು ನೀವು ಮಾಡೋದ್ರಿಂದ ಮೊಟ್ಟೆದು ದೊಡ್ಡ ದೊಡ್ಡ ಸ್ಲೈಸ್ಗಳು ಬರುತ್ತೆ.
ಇವಾಗ ನೋಡಿ ನೀಟಾಗಿ ಫ್ರೈ ಆಗಿದೆ. ನಾನು ಟೈಮ್ ಕೊಟ್ಟು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ರೆಡಿ ಆಗಿದೆ ನೋಡಿ ಎಗ್ ಬುರ್ಜಿ. ಫೈನಲಿ ಕರ್ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ, ರೆಡಿ ಆಯಿತು. ಬ್ರೇಕ್ಫಾಸ್ಟಿಗೆ ಅಂತಲ್ವ ಮಾಡಿರೋದು. ನಾನಿಲ್ಲಿ ಚಪಾತಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ, ರೆಡಿ ಆಯಿತು ಚಪಾತಿ, ಎಗ್ ಬುರ್ಜಿ, ಚಿಕನ್ ಸಾಂಬಾರು, ಕಾಳುಗೊಜ್ಜು. ನನ್ನ ತಂಗಿ ತೊಗೊಂಡು ಬಂದಿದ್ದು ಚಿಕನ್ ಸಾರು, ಕಾಳುಗೊಜ್ಜು. Thank you ವೀಕ್ಷಕರೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.